ಹುಡುಗಿ ಬ್ಯಾರೆ ಐತಿ ಖೀಲ.
ಹೌದ್ ಹೌದ.
ಏ ಅಲ್ಲದ ಮಾತ ತಂದ ಗಟ್ಟಿಗೆ ಹಚ್ಚ ಬ್ಯಾಡ, ಗುದ್ದಿ ಮುರಿದಿನ ಹಲ್ಲ.
ಮಾತ ತಂದ ಹೌದ್ ಹೌದ.
ಅಲ್ಲದ ಮಾತ ತಂದ ಗಟ್ಟಿಗೆ ಹಚ್ಚ ಬ್ಯಾಡ, ಗುದ್ದಿ ಮುರಿದಿನ ಹಲ್ಲ.
ಮಾತ ತಂದ ಗಟ್ಟಿ ಹಚ್ಚ ಬ್ಯಾಡ ಗುದ್ದೆ ಮುರಿದಿನ ಅಲ್ಲ.
ಆ ಕೊಟ್ಟ ವಚನ ಸೀತಾ ಮಾತಿಗೆ ಇದು ಏನ ಸುಳ್ಳಲ್ಲ.
ಸೀತಾ ಮಾತೆಗೆ ಎದೆಯನ ಸೊಳ್ಳಲ್ಲ.
ಏ ಇದು ಅಲ್ಲ ಹಂದಿಗುಂದಕ್ಕಿ
ಏನತ್ತಾಳು?
ತಾಯಿ ಬೆಳಕ ಹೇಳ ತಾಳುವ.
ಏನತ್ತಾಳ?
ನಿನ್ನ ತಾಯಿ ಆಟ ಸಾಗಿಲ್ಲಪ್ಪ ಜಗದಾಗ, ನಮ್ಮ ಪರಮಾತ್ಮನಿಂದ ನಡೆದದ ಈಗ.
ಹೌದ್ ಹೌದು. ಹೌದ್ ಹೌದ.
ನಿನ್ನ ತಾಯಿ ಹೇಳ ಕೇಳ ಹುಡುಗಿ ಇದರಾಗ.
ತೇಳ ಕೇಳಿಯ ಸಿದ್ಧರಾಗ.
ಆ ಗೋರ ಕುಂಬಾರನ ಇವ ಕೃಷ್ಣ ನಾಶ ಮಾಡ್ಯಾನಂದ್ಳುವ.
ಏನ ಹೇಳ
ಎಂತ ಹುಚ್ಚ ಹುಡುಗಿ ಗಂಟ ಬಿದ್ದಿ ಜಗದಾಗ.
ಹೊಟ್ಟೆ ಬೇದೆ ಪದರಾಗ ಆಗ ಆಗ.
ಗೋರ ಕುಂಬಾರನ
ಏನ್ ಮಾಡ್ಯಾರ?
ಮಗನ ಹಾಕಿ ತುಳಿದ ಕೆಸರಾಗ
ಹೌದ್ ಹೌದ. ಏನಾತವಾಗ?
ತಣ್ಣು ಎರಡು ಕೈಯ ಕಡ್ಕೊಂಡಾನ ಆವಾಗ.
ಮುಂದೆ ಏನ್ ಮಾಡ್ತಾನ?
ಮುಂದ ಪಾಂಡುರಂಗ ಪ್ರತ್ಯಕ್ಷ ಆದಾಗ
ಹಾ ಏನಾತು?
ಅವನ ಎರಡು ಕೈಯ ಕೊಟ್ಟಣ ಪಕ್ಷಣದಾಗ. ಎರಡು ಕೈಯ ಅವಂಗ ಕೊಟ್ಟ, ಅವನ ಮಗನ ಅವಂಗ ಕೊಟ್ಟ.
ಏನಾತು?
ಹಿಂಗ ಜಗತ್ತದ ಒಳಗ ಕೀರ್ತಿ ಬೆಳೆಸಿದಾಗ. ಏ ಇಂಥ ಕೀರ್ತಿಗಳು ಸೂರ್ಯ ಚಂದ್ರ ಇರುವರಿಗೆ
ಏನಾಗ್ಯದ? ಹೌದ್ ಹೌದ.
ಇವು ಎಂದು ಸುಳ್ಳಾಗುವುದಿಲ್ಲ ಜಗದಾಗ.
ಏನೆಲ್ಲ?
ಇದು ಮದರಖಂಡಿ ಗ್ರಾಮ ಐತಿ ಇದರಾಗ.
ಹೌದ್ ಹೌದ.
ಇಂಥವ ಖರೆ ಮಾತ ಹೇಳಬೇಕು ಸಭಾದಾಗ.
ಹೇಳ ಹುಡುಗ ಸಭಾದಾಗ.
ನೀ ಕೇಳಿದಂತ ಪ್ರಶ್ನೆ ಉತ್ತರ ನಿನಗ ಕೊಟ್ಟೀನಿ, ಇನ್ನ ಮತ್ತೇನ ಹೇಳತಾಳು ಇದರ ಮ್ಯಾಗ.
ಹೌದ್ ಹೌದ. ಹೇಳತಾಳ ಮುದರಾಗ.
ನೀನು ಕೇಳಿದಂತ ಪ್ರಶ್ನೆ ಖೋ ಏ ಸರಿಯಾದ ಉತ್ತರ ಕೊಡ್ತೀನಿ ಕೊಡ್ತೀನಿ.
ನಾನು ಕ್ವಾಟೇನೆ ಉದ್ರ ಕ್ವಾಟೇನೆ ನಾನು ಕ್ವಾಟೇನೆ ಉದ್ರ ಕ್ವಾಟೇನೆ.
ಕೂಡಿದ ದೈವ ಕೊಂದನ ಮಾಡ್ತೀನಿ,
ಹೌದ್ ಹೌದ.
ನಾನು ಮಾಡ್ತೀನಿ.
ವಂದನ ಮಾಡೇನೆ ನಾನು ಮಾಡೇನೆ ವಂದನ ಮಾಡೇನೆ ಹಾಗೆ ಆಗ ಹಾಗೆ ಆಗ.
ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕ, ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕ ಬಾಳಿಗೇರಿ ಊರಾಗ ಇರ್ತೀನಿ.
ಹೌದಾ? ನಾನು ಇರತೇನೆ ಇರತೇನೆ ನಾನು ಇರತೇನೆ ಅದೇ ಇರತೇನೆ.
ನೀವು ಕರ್ಸಿದಾಗ ಬರ್ತೀನಿ, ಸೇವೆ ಮಾಡ್ತೀನಿ.
ಹೌದ್ ಹೌದ. ನಾನು ಮಾಡ್ತೇನೆ ಸೇವೆ ಮಾಡ್ತೇನೆ ನಾನು ಮಾಡ್ತೇನೆ ಹಾಗೆ ಆಗ ಹಾಗೆ ಆಗ.
ಕಂದ ಚಂದ್ರಕಾಂತ ಬಂದು ಏ ಕಂದ ಚಂದ್ರಕಾಂತ ಬಂದು ಸಭಾದಾಗ ಹಾಡತಾನು. ಏ ಮದರಖಂಡಿ ಊರಾಗ ಮದರಖಂಡಿಯ ಜಾತ್ರ್ಯಾಗ ಏ ಕಂದ ಚಂದ್ರಕಾಂತ ಬಂದು
ಏನ್ ಮಾಡ್ತಾನೆ?
ಮದರಖಂಡಿ ಊರಾಗ ಹಾಡತಾನು.
ಹೌದ್ ಹೌದು.
ಈಗ ಕರ್ವ ಮುಗಿದು ಹೇಳಿದ ತಮಗ ಬಸುತ್ತಾಳ ಬಾರ್ಸವ್ ಮ್ಯಾಳದ ಒಳಗ ನನ್ನ ತಂದೆಯ ಆಶೀರ್ವಾದ ನನ್ನ ತಲೆ ಮ್ಯಾಗ.
ತಲೆ ಮ್ಯಾಗ
ಆ ಪುರಾಣದೊಳಗೇನ ಮಾತ ಪೂರ್ತಿ ನಿನಗೆ ಹೇಳ್ತೀನಿ, ಬರ್ಕೊಂಡು ಹೋಗ ಹುಡುಗಿ ಇನ್ನು ಮ್ಯಾಗ.
ಹೌದಾ?
ಹೌದು, ಬರ್ಕೊಂಡು ಹೋಗ
ಮಾಡ್ಕೊಂಡು ಹೋಗ ಕಾಗದ ಮ್ಯಾಗ ಹಾಗೆ ಆಗ ಹಾಗೆ ಆಗ.
ಮತ್ತೇನತ್ತಾಳ?
ನಾಥ ಪಂಥದವರು ನಾ ಹೆಚ್ಚ ಎಂದು ನಡೆಯಲಿಲ್ಲ ಶರತ.
ಹಾ ಹಾ
ಮಾಯಾಕ ಮರುಳಾಗಿ ಮಚ್ಚೇಂದ್ರನಾಥ ಶ್ರೀ ರಾಜಕ ಕುಂತಾತ ಹೇಳತಾನು.
ಹಾ ಏ ಮಾಯಾಕ್ ಮರಳಾಗಿ ಕೂತಾನ ತಿಳ್ಕೊಂಡ ಆಕಿಗೊಂದು ಡೌಟ.
ಹೆಂಗ?
ಹಂಗಲ್ಲದ, ಯಾಕಂದ್ರ ಒಂಬತ್ತು ಮಂದಿ ನಾಥಗಳದಾರ, ಮಚ್ಚಂದ್ರನಾಥ, ಗೋರಖನಾಥ, ಅಡಮಂಗಿನಾಥ, ಹಿಂಗ ಒಂಬತ್ತು ಮಂದಿ ನಾಥಗಳು ಒಬ್ರು ನಿನ್ನ ಫಡಿಕೆ ಸಂಬಂಧ ಇಲ್ದ ಹುಟ್ಟಿಲ್ಲ ಅವ್ರು, ಹಂಗ ಹುಟ್ಟ್ಯಾರ ಅವ್ರ.
ಹಾ ಏನಾಗ್ಯದ ಹಿಂಗ? ಹಾ ಹಂಗ ಹುಟ್ಟ್ಯಾರು.
ಅದೇ ಮಚ್ಚಂದ್ರನಾಥಗ ಶಿಷ್ಯ ಗೋರಖ್ ಹುಟ್ಟಿದ್ದ.
ಹಾ ಏನಾತು?
ಏನೋ ಒರಿಜಿನಲ್ ಅದಾನೋ ಡೂಪ್ಲಿಕೇಟ್ ಅದಾನೋ ಚೆಕ್ ಮಾಡ್ಬೇಕಂತ ಹೇಳಿ ಅಲ್ಲಿ ಸ್ತ್ರೀ ರಾಜ್ಯದಾಗ ಹೋಗಿ ಮಚ್ಚಂದ್ರನಾಥ್ ಕೂತಿದ್ದ.
ಏನ್ ಮಾಡಿದ? ಹಾ ಏನಾತ ಅವಾಗ?
ಇವ್ ಗೋರಖನಾಥ್ ಸೋದ್ ಮಾಡಿ ತಂದಾನ ಬಿಟ್ಟಿಲ್ಲ ಅವ.
ಹಾ ಏನಿಲ್ಲ.
ಈಕೆ ಅದನ್ನ ಅಪಾರ ತಿಳ್ಕೊಂಡಾಳಿಗೆ.
ಹಾ ಹಾ
ಅವ ಬಂದು ಕೂತಾನಂದ್ರ ಬಹುತೇ ನಮ್ಮ ಆಯಿ ಸಂಬಂಧ ಬಂದು ಕೂತಾನ ತೀ ಕೇಳ್ತಾಳೆ.
ಏನತ್ತಾಳು?
ಹಂಗ ಸುಳ್ಳು ಹೇಳಕ್ ಹೋಗ್ಬೇಡ.
ಹಾ
ನಾಥ ಪಂಥದೋಳುವ ನಾಥ ಪಂಥದೋಳು ನಾ ಹೆಚ್ಚವೆಂದು ಮಾಡಿದಾರು ಮಿಗಿಲ, ಮಾಯಕೋ ಮರಳ ಮಚಂದ್ರದ ಅಂತ ಹೇಳಬ್ಯಾಡ ಬುಗಿಲ.
ಮಚನಾದಾತ ಹೇಳ ಬ್ಯಾಡ ಬುಗಲ. ಏ ನಾಥ ಪಂಥದರುಣ ಹೆಸಬೆಂದು ಮಾಡಿದಾರ ಬಿಗಲ. ನಾಥ ಪಂಥದರುಣ ಹೆಸಬೆಂದು ಮಾಡಿದಾರ ಮಿಗಲ. ಮಾಯಕ ಮರ ಮಚನಾದಾತ ಹೇಳ ಬ್ಯಾಡ ಬುಗಲ. ಆ
ನಾಥ ಪಂಥದೋಳು ನಾಥ ಪಂಥದೋಳು ನಾ ಹೆಚ್ಚವೆಂದು ಮಾಡಿದಾರು ಮಿಗಿಲ. ಬಿಡ ನಾಥ ಪಂಥದೋಳು ಹೆಂಗ್ ಮಾಡ್ತತ್ ನೋಡಿ ಎಳಿ ಹುಡುಗ. ನಾಥ ಪಂಥದೋಳು ನಾ ಹೆಚ್ಚವೆಂದು ಮಾಡಿದಾರು ಮಿಗಿಲ, ಮಾಯಕೋ ಮರಳ ಮಚಂದ್ರದ ಅಂತ ಹೇಳಬ್ಯಾಡ ಬಿಗಿಲ.
ನಾಥ ಪಂಥದರುಣ ಹೆಸಬೆಂದು ಮಾಡಿದಾರ ಮಿಗಲ. ನಾಥ ಪಂಥದರುಣ ಹೆಸಬೆಂದು ಮಾಡಿದಾರ ಮಿಗಲ. ಮಾಯಕ ಮರ ಮಚನಾದಾತ ಹೇಳ ಬ್ಯಾಡ ಬುಗಲ. ಆ
ಏ ಶಿಷ್ಯ ಗೋರಕಣ ಭಕ್ತಿ ನೋಡುದಕ್ಕಾಗಿ,
ಏನ್ ಮಾಡ್ಯಾನ?
ಏ ಶಿಷ್ಯ ಗೋರಕಣ ಭಕ್ತಿ ನೋಡುದಕ್ಕಾಗಿ ಅವನು ಗುಪ್ತನಾದ ಅನಲ್ಲ,
ಏನ್ ಮಾಡ್ಯಾನು? ಹೌದ್ ಹೌದ.
ಏ ಗುರುವಿನ ಸೋದ ಮಾಡು ತಗೋರಕ ತಿರುಗಿದ ಜಗವೆಲ್ಲ.
ಹೌದ್ ಹೌದ.
ಗುರುವಿನ ಸೋದ ಮಾಡು ತಗೋರಕ ತಿರುಗಿದ ಜಗವೆಲ್ಲ. ಆ ಸ್ತ್ರೀ ರಾಜ್ಯದಲ್ಲಿ ಇದ್ದ ಗುರುವಿನ ಗುರುತ ಹಿಡ್ದನಲ್ಲ. ಸ್ತ್ರೀ ರಾಜ್ಯದಲ್ಲಿ ಇದ್ದ ಗುರುವಿನ ಗುರುತ ಹಿಡ್ದನಲ್ಲ.
ಹೌದ್ ಹೌದ.
ಮಾಯಕ ಮರಳ ಮಚಂದ್ರ ಆದ ಅಂತ ಹೇಳಬ್ಯಾಡ ಬುಗಿಲ.
ಏ ನಾಥ ಪಂಥದೊಳು ನಾ ಹೆಚ್ಚ ಎಂದು ಮಾಡಿದಾರ ಮೆಗೆಲ. ನಾಥ ಪಂಥದಾಗ ನಾ ಹೆಚ್ಚ ಎಂದು ಮಾಡಿದಾರ ಮೆಗೆಲ. ಮಾಯಕ ಮರ ಮಚನಾದಾತ ಹೇಳ ಬ್ಯಾಡ ಬುಗೆಲ. ಆ
ಏನ್ ಶ್ರೇಷ್ಠ ಹನುಮಂತಾಗ ಕುಂದ ಹಚ್ಚ ಬ್ಯಾಡ.
ಹೌದ್ ಹೌದ. ಏನಾತು?
ಏನ್ ಶ್ರೇಷ್ಠ ಹನುಮಂತಾಗ ಕುಂದ ಹಚ್ಚ ಬ್ಯಾಡ.
ಏನಾಗ್ತದ?
ಹುಡುಗಿ ಬ್ಯಾರೆ ಐತಿ ಖೀಲ.
ಹೌದ್ ಹೌದ.
ಏ ಅಲ್ಲದ ಮಾತ ತಂದ ಗಟ್ಟಿಗೆ ಹಚ್ಚ ಬ್ಯಾಡ, ಗುದ್ದಿ ಮುರಿದಿನ ಹಲ್ಲ.
ಮಾತ ತಂಡ ಹೌದ್ ಹೌದ.
ಅಲ್ಲದ ಮಾತ ತಂದ ಗಟ್ಟಿಗೆ ಹಚ್ಚ ಬ್ಯಾಡ, ಗುದ್ದಿ ಮುರಿದಿನ ಹಲ್ಲ.
ಮಾತ ತನ್ನ ಗಟ್ಟಿ ಹತ್ತ ಬ್ಯಾಡ ಗುದ್ದಿ ಮುರಿದಿನ ಅಲ್ಲ.
ಆ ಕೊಟ್ಟ ವಚನ ಸೀತಾ ಮಾತಿಗೆ ಇದು ಏನು ಸುಳ್ಳಲ್ಲ.
ಸೀತಾ ಮಾತೆಗೆ ಎದೆಯನ ಸೊಳಲ್ಲ.
ಕೊಟ್ಟ ವಚನ ಸೀತಾ ಮಾತ್ ಇದು ಏನು ಸುಳ್ಳಲ್ಲ.
ಮಾತೆಗೆ ಎದೆಯನ ಸೊಳಲ್ಲ. ಹೌದ್ ಹೌದ.
ಮಾಯಕ ಮರಳ ಮಚಂದ್ರ ಅದ ಅಂತ ಹೇಳಬ್ಯಾಡ.
ಮರ ಮಚನಾದಾತ ಹೇಳ ಬ್ಯಾಡ ಬುಗೆಲ. ಏ ನಾಥ ಪಂಥದಾಗ ನಾ ಹೆಸರೆಂದು ಮಾಡಿದ ಹರಮೆಗೆಲ. ನಾಥ ಪಂಥದಾಗ ನಾ ಹೆಸರೆಂದು ಮಾಡಿದ ಹರಮೆಗೆಲ. ಮಾಯಕ ಮರ ಮಚನಾದಾತ ಹೇಳ ಬ್ಯಾಡ ಬುಗೆಲ.
ಏ ನವನಾಥ ಗ್ರಂಥ
ಏನ್ ಮಾಡ್ಯಾರ?
ಏ ನವನಾಥ ಗ್ರಂಥ ಓದಿಕೊಂಡ ಮಗ ಇದು ತಿಳಿಯುವುದು ಸರ್ವೆಲ್ಲ.
ಏನಾಗ್ತದ? ಹೌದ್ ಹೌದ.
ಏ ಬಾಲ ಬ್ರಹ್ಮಚಾರಿ ಅಣ್ಣು ಬೆರ್ದಾಕ ವ್ಯರ್ಥ ಮಾಡಲಿಲ್ಲ.
ಬಾಲ ಬ್ರಹ್ಮಚಾರಿ ಅನ್ನು ಬೆರ್ದಾಕ ವ್ಯರ್ಥ ಮಾಡಲಿಲ್ಲ. ಹೌದ್ ಹೌದ.
ಬಾಲ ಬ್ರಹ್ಮಚಾರಿ ಅಣ್ಣು ಬೆರ್ದಾಕ ವ್ಯರ್ಥ ಮಾಡಲಿಲ್ಲ.
ಬ್ರಹ್ಮಚಾರಿ ಅನ್ನು ಬೆರದಾಕ ವ್ಯರ್ಥ ಮಾಡಲಿಲ್ಲ.
ಆ ಬಹುಮಂಕಾರ ಹೊಡಿತಿತ್ತು ಹನ್ನೆರಡು ವರ್ಷಕ್ಕೊಮ್ಮೆ ನೇಮ ಬಿಡಲಿಲ್ಲ.
ಹೊಟ್ಟೆ ಹನ್ನೆರಡು ವರ್ಷಕ್ಕೊಮ್ಮೆ ನೇಮ ಬಿಡಲಿಲ್ಲ.
ಬಹುಮಂಕಾರ ಹೊಡಿತಿತ್ತು ಹನ್ನೆರಡು ವರ್ಷ ನೇಮ ಬಿಡಲಿಲ್ಲ.
ಹನ್ನೆರಡು ವರ್ಷಕ್ಕೊಮ್ಮೆ ನೇಮ ಬಿಡಲಿಲ್ಲ. ಹೌದ್ ಹೌದ.
ಮಾಯಕ ಮರಳ ಮಚಂದ್ರ ಆದ ಅಂತ ಹೇಳಬ್ಯಾಡ.
ಆದಾತ ಹೇಳ ಬ್ಯಾಡ ಬುಗೆಲ. ಏ ನಾಥ ಪಂಥದಾಗ ನಾ ಹೆತ್ತವೆಂದು ಮಾಡಿದಾರ ಮಿಗಲ. ನಾಥ ಪಂಥದಾಗ ನಾ ಹೆತ್ತವೆಂದು ಮಾಡಿದಾರ ಮಿಗಲ. ಮಾಯ ಕಮಲ ಮಚನಾದ ಹೇಳ ಬ್ಯಾಡ ಬುಗೆಲ. ಆ
ಈ ನಾಥ ಪಂಥದೋಳು ಬಿಡ, ನಾಥ ಪಂಥದೋಳು ನಾಥ ಪಂಥದೋಳು ನಾ ಹೆಚ್ಚವೆಂದು ಮಾಡಿದಾರು ಮಿಗಿಲ.
ಹೌದ್ ಹೌದ.
ಮಾಯಕ ಮರಳ ಮಚಂದ್ರನ ಅಂತ ಹೇಳಬ್ಯಾಡ.
ಮಚನಾದ ಹೇಳ ಬ್ಯಾಡ ಬುಗೆಲ. ಏ ನಾಥ ಪಂಥದಾಗ ನಾ ಹೆಚ್ಚವೆಂದು ಮಾಡಿದ ಹರಮೆಗೆಲ. ನಾಥ ಪಂಥದಾಗ ನಾ ಹೆಚ್ಚವೆಂದು ಮಾಡಿದ ಹರಮೆಗೆಲ. ಮಾಯಕ ಮರ ಮಚನಾದ ಹೇಳ ಬ್ಯಾಡ ಬುಗೆಲ. ಆ
ಏನು ಸಯ ಗೋರ್ ತಪ ಮಾಡಿದ್ರು ಸ,
ಏನಾತ?
ಏನು ಸಯ ಘೋರ್ ತಪ ಮಾಡಿದ್ರ ಸ ಸಂತತಿ ಆಗಲಿಲ್ಲ.
ಏನಾತು? ಹೌದ್ ಹೌದ.
ಏ ಅತ್ರಿ ಋಷಿ ಅಂದ ಚಿಂತೆ ಮಾಡಬ್ಯಾಡ, ನಿನಗ ಕೊಡ್ತನ ಕೇವಲ.
ಋಷಿ ಅಂದ ಚಿಂತೆ ಮಾಡಬೇಡ, ನಿನಗ ಕೊಡತೇನ ಕೇವಲ. ಹೌದ್ ಹೌದ.
ಅತ್ರಿ ಋಷಿ ಅಂದ ಚಿಂತೆ ಮಾಡಬ್ಯಾಡ, ಕೊಡ್ತನ ಕೇವಲ.
ಋಷಿ ಅಂದ ಚಿಂತೆ ಮಾಡಬೇಡ, ಕೊಡತೇನ ಕೇವಲ.
ತ್ರಿಮೂರ್ತಿಗಳ ನಿನ್ನ ಪುತ್ರರಾಗಿ ಜನಸೂರು ಎನ್ನ ತಡ ಇಲ್ಲ.
ಏನ ತಡ ಇಲ್ಲ ತ್ರಿಮೂರ್ತಿಗಳ ನಿನ್ನ ಪುತ್ರ
ಆ ತ್ರಿಮೂರ್ತಿಗಳ ನಿನ್ನ ಪುತ್ರರಾಗಿ ಜನಸೂರು ಎನ್ನ ತಡ ಇಲ್ಲ.
ಇಲ್ಲ.
ಮಾಯಕ ಮರಳ ಮಚಂದ್ರ ಅದ ಅಂತ ಹೇಳಬ್ಯಾಡ.
ಹೇಳ ಬ್ಯಾಡ ಬುಗೆಲ. ಏನಾತ ಪಂಥದಾಗ ನಾ ಹೆಚ್ಚವೆಂದು ಮಾಡಿದ ಹರಮೆಗೆಲ. ನಾಥ ಪಂಥದಾಗ ನಾ ಹೆಚ್ಚವೆಂದು ಮಾಡಿದ ಹರಮೆಗೆಲ. ಮಾಯಕ ಮರ ಮಚನಾದ ಅಂತ ಹೇಳ ಬ್ಯಾಡ ಬುಗೆಲ. ಆ
ಏ ನಿಮ್ಮ ಗಂಡ ಸತ್ತ ನಿನಗ ಗೊತ್ತ ಇಲ್ಲ.
ಏನಿಲ್ಲ. ಹೌದ್ ಹೌದ. ಏನಾತು?
ಏ ನಿಮ್ಮ ಗಂಡ ಸತ್ತ ನಿನಗ ಗೊತ್ತ ಇಲ್ಲ.
ಏನಾತು?
ಹುಡುಗಿ ಮಂದಿನ ಕೇಳುವುದ.
ಮಂದಿರ ಕೇಳುವುದಲ್ಲ.
ಏ ಏ ನಿನಗಾದ ವಸ್ತು ನಿನಗ ಕೊಡ್ತೀವ, ನಮಗ ಬೇಕಾಗಿಲ್ಲ.
ನಿಮಗಾದ ವಸ್ತು ನಿಮಗ ಕೊಡತೇವ, ನಮಗ ಬೇಕಾಗಿಲ್ಲ. ಹೌದ್ ಹೌದ.
ನಿನಗಾದ ವಸ್ತು ನಿನಗ ಕೊಡ್ತೀವ, ನಮಗ ಬೇಕಾಗಿಲ್ಲ.
ವಸ್ತು ನಿಮಗ ಕೊಡತೇವ, ನಮಗ ಬೇಕಾಗಿಲ್ಲ.
ಆ ಕೂಸ ಬಾಬುರಾವ ಸಾರಿ ಹೇಳತನ ಮಾತಿ ಮಾತ ಕುಲ್ಲ.
ಕೂಸ ಬಾಬುರವ ಸಾರಿ ಹೇಳತನ ಮಾತೆ ಮಾತ. ಹೌದ್ ಹೌದ.
ಕೂಸ ಬಾಬುರಾವ ಹಳ್ಳ್ಯಾಳ ಬಾಬುರಾವ ಕೂಸ ಬಾಬುರಾವ ಸಾರಿ ಹೇಳತನ ಮಾತಿ ಮಾತ ಕುಲ್ಲ.
ಏನ್ ಮಾಡ್ಯಾನ? ಆಹಾ ಸಾರಿ ಹೇಳತನ ಮಾತೆ ಮಾತ ಕೊಳ್ಳ.
ಮಾಯಕ ಮರಳ ಮಚಂದ್ರ ಅದ ಅಂತ ಹೇಳ.
ಹೇಳ ಬ್ಯಾಡ ಬುಗೆಲ. ಏನಾತ ಪಂಥದಾಗ ನಾ ಹೆಚ್ಚವೆಂದು ಮಾಡಿದಾರ ಮಿಗಲ. ಏ ನಾಥ ಪಂಥದಾಗ ನಾ ಹೆಚ್ಚಮೆಂದು ಮಾಡಿದಾರ ಮಿಗಲ. ಮಾಯಕ ಮರ ಮಚನಾಥ ಹೇಳ ಬ್ಯಾಡ ಬುಗಲ.
ಏ ನಾಥ ಪಂಥದಾಗ ಬಿಡ, ನಾಥ ಪಂಥದಾಗ ನಾಥ ಪಂಥದೋಳು ನಾ ಹೆಚ್ಚವೆಂದು ಮಾಡಿದಾರು ಮಿಗಿಲ. ಮೋಯಕ ಮರಳ ಮಜನಾದ ಅಂತ ಹೇಳಬ್ಯಾಡ ಬುಗಿಲ.
ಮರ ಮಚನಾಥ ಹೇಳ ಬ್ಯಾಡ ಬುಗಲ. ಏ ನಾಥ ಪಂಥದಾಗ ನಾ ಹೆಚ್ಚಮೆಂದು ಮಾಡಿದ ರಮೆಗಲ.
ನಾಥ ಪಂಥ.
ನಾಥ ಪಂಥದಾಗ ನಾ ಹೆಚ್ಚಮೆಂದು ಮಾಡಿದ ರಮೆಗಲ. ಮಾಯಕ ಮರ ಮಚನಾಥ ಹೇಳ ಬ್ಯಾಡ ಬುಗಲ. ಆ.
ಹಾ.